Hello everyone, welcome to Anushruthi Art Zone. ನಾನಿವತ್ತು ನಿಮಗೆ ಒಂದೇ ಒಂದು ಚಿಕ್ಕದಾದ ಖಾಲಿ ನೀರಿನ ಬಾಟಲ್ ಉಪಯೋಗಿಸ್ಕೊಂಡು ಒಂದು ಒಳ್ಳೆ ಉಪಯೋಗ ತಿಳಿಸ್ಕೊಡ್ತಾ ಇದ್ದೀನಿ. ಫಂಕ್ಷನ್ಗಳಲ್ಲಿ ಚಿಕ್ಕ ಚಿಕ್ಕ ಬಾಟಲ್ನಲ್ಲಿ ನೀರು ಕೊಟ್ಟಿರ್ತಾರಲ್ವ, ನೀರು ಖಾಲಿ ಆದಮೇಲೆ ಹಾಗೆ ಬಿಸಾಕ್ಬಿಡ್ತೀವಿ ನೋಡಿ. ಅದರ ಬದಲಿಗೆ ನೀವು ಈ ಐಡಿಯಾ ತಪ್ಪದೆ ಮಾಡಿ ನೋಡಿ. ಮೊದಲಿಗೆ ಒಂದು ದೀಪ ಅಥವಾ ಕ್ಯಾಂಡಲ್ನ ಉಪಯೋಗಿಸ್ಕೊಂಡು ಈ ಬಾಟಲ್ನ ಕ್ಯಾಪ್ ಇತ್ತಲ್ವ, ಅದನ್ನು ಸ್ವಲ್ಪವೇ ಸ್ವಲ್ಪ ಬಿಸಿ ಮಾಡ್ತಾ ಮಾಡ್ತಾ ಒಂದು ಚಿಕ್ಕ ತೂತು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಮೊಳೆ ಉಪಯೋಗಿಸ್ತಾ ಇದ್ದೀನಿ. ಈ ತರಹದ ಮೊಳೆ ಮನೆಯಲ್ಲಿ ಇರಲಿಲ್ಲ ಅಂದರೆ ನೀವು ದಪ್ಪನೆಯ ಸೂಜಿ ಉಪಯೋಗಿಸಬಹುದು, ದಬ್ಬಣ ಉಪಯೋಗಿಸಬಹುದು. ಇದು ಚಿಕ್ಕ ಬಾಟಲ್ನ ಕ್ಯಾಪ್ ಆಗಿರೋದ್ರಿಂದ ಕ್ಯಾಪ್ ಕೂಡ ತುಂಬಾ ಚಿಕ್ಕದಿರುತ್ತೆ. ಬಿಸಿ ಮಾಡೋವಾಗ ಹುಷಾರಾಗಿ ಮಾಡಿ, ಕೈ ಸುಡಬಹುದು. ಚಿಕ್ಕ ಕ್ಯಾಪ್ ಆಗಿರೋದ್ರಿಂದ ಅದನ್ನು ಇಕ್ಕಳದಿಂದನೂ ಹಿಡ್ಕೊಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಿಧಾನವಾಗಿ ಸ್ವಲ್ಪವೇ ಬಿಸಿ ಮಾಡಿ ಮೊಳೆಯಿಂದ ಚುಚ್ಚುತ್ತಾ ಹೋಗಿ. ನೋಡಿ, ಈಗ ಈ ಕ್ಯಾಪ್ ಚಿಕ್ಕ ತೂತಾಗಿದೆ, ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಈ ಥರ ಮೊಳೆ ಇರಲಿಲ್ಲ ಅಂದರೆ ನೀವು ದಬ್ಬಣದಿಂದ ಮಾಡಬಹುದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಅದು ಕೂಡ ಇರಲಿಲ್ಲ ಅಂದರೆ ನೋಡಿ, ನೀವು ಸ್ಕ್ರೂ ಡ್ರೈವರ್ ಬಳಸಬಹುದು. ಆದರೆ ಫ್ಲ್ಯಾಟ್ ಆಗಿರುವಂಥ ಸ್ಕ್ರೂ ಡ್ರೈವರ್ ತಗೋಬೇಡಿ, ಚೂಪಾಗಿರುತ್ತಲ್ವ ಆ ತರಹದ್ದು ಸ್ಕ್ರೂ ಡ್ರೈವರಿಂದ ಹೀಗೆ ತೂತು ಮಾಡಬಹುದು. ಇಷ್ಟಾದ ಮೇಲೆ ಈ ಬಾಟಲ್ನ ಒಳಗಡೆ ರಂಗೋಲಿ ಪುಡಿಯನ್ನು ತುಂಬ್ಕೋಬೇಕು. ನೋಡಿ, ಒಂದು ಚಮಚದಿಂದ ನಾನು ಈ ಚಿಕ್ಕ ಬಾಟಲ್ ಒಳಗಡೆ ರಂಗೋಲಿ ಪುಡಿಯನ್ನು ತುಂಬಿಸ್ತಾ ಇದ್ದೀನಿ. ನೀವು ವೇಸ್ಟ್ ಆಗಿರುವಂತಹ ಒಂದು ಬಾಟಲ್ ಇದ್ದರೆ ಖಂಡಿತ ಈ ಐಡಿಯಾ ಟ್ರೈ ಮಾಡಿ ನೋಡಿ. ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಸೂಪರಾಗಿ ರಂಗೋಲಿ ಹಾಕ್ತೀರಾ. ಎಷ್ಟು ಬೇಕೋ ಅಷ್ಟು ರಂಗೋಲಿ ಪುಡಿಯನ್ನು ಹಾಕಿದ ನಂತರ ಈ ತೂತು ಮಾಡ್ಕೊಂಡಿದ್ವಿ ಅಲ್ವಾ, ಆ ಕ್ಯಾಪನ್ನು ಟೈಟಾಗಿ ಮುಚ್ಚಬೇಕು. ರಂಗೋಲಿ ಟೂಲ್ಸ್ ಅಂತ ಮಾರಲಿಕ್ಕೆ ಬರುತ್ತೆ ಅಲ್ವಾ, ಅದರಲ್ಲೂ ಇದೇ ತರಹ ಒಂದು ಬಾಟಲ್ ಇರುತ್ತೆ, ನೋಡಿದ್ದೀರಾ? ಅದರ ಬದಲಿಗೆ ನೀವೇ ಮನೆಯಲ್ಲಿ ಈ ತರಹ ಒಂದು ರಂಗೋಲಿ ಟೂಲ್ ರೆಡಿ ಮಾಡ್ಕೋಬಹುದು. ನೋಡಿ, ಇದರಿಂದ ಎಷ್ಟು ಚೆನ್ನಾಗಿ ರಂಗೋಲಿ ಎಳೆ ಬರ್ತಾ ಇದೆ. ನಿಮಗೆ ಬೇಕಾದ ಹಾಗೆ ಯಾವುದೇ ಡಿಸೈನನ್ನು ಕೂಡ ಈಸಿಯಾಗಿ ಮಾಡ್ಕೋಬಹುದು. ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ, ಎಳೆಗಳು ನೀಟಾಗಿ ಸ್ಟ್ರೇಟಾಗಿ ಬರೋದಿಲ್ಲ ಅನ್ನೋರು ಈ ಐಡಿಯಾ ಖಂಡಿತ ಫಾಲೋ ಮಾಡಿ. ನಿಮಗೆ ಇಷ್ಟ ಬಂದ ಡಿಸೈನ್ ಸೂಪರಾಗಿ ರಂಗೋಲಿ ಹಾಕಬಹುದು. ನಮ್ಮ ಚಾನಲ್ನಲ್ಲಿ ಈ ಹಿಂದೆಯೇ ಒಂದು ಪೆನ್ನಿನಿಂದ ಹೇಗೆ ರಂಗೋಲಿ ನೀವು ಹಾಕಬಹುದು, ಒಂದು ಖಾಲಿ ಬಾಟಲಿಯಿಂದ ಹೇಗೆ ಹಾಕಬಹುದು ಎಲ್ಲವನ್ನು ತಿಳಿಸಿಕೊಟ್ಟಿದ್ದೀವಿ. ಒಂದು ಸಲ ಪ್ಲೇಲಿಸ್ಟ್ನಲ್ಲಿ ಚೆಕ್ ಮಾಡಿ ನೋಡಿ. ಇದರಿಂದ ಕೇವಲ ಉದ್ದ ಎಳೆಗಳಷ್ಟೇ ಅಲ್ಲ, ನೋಡಿ ಈ ರೀತಿ ಪುಟಾಣಿ ಡಾಟ್ಗಳನ್ನು ಇಟ್ಬಿಟ್ಟು ಅದನ್ನು ಒಂದು ಚಮಚದಿಂದ ಈ ರೀತಿ ಪ್ರೆಸ್ ಮಾಡ್ತಾ ಹೋಗಿ. ಆ ನಂತರ ಮತ್ತೆ ಬಾಟಲ್ನಿಂದ ನೋಡಿ ಇದರ ಸುತ್ತ ಹೂವಿನ ರೀತಿ ದಳಗಳನ್ನು ಹಾಕಬಹುದು. ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಈ ಐಡಿಯಾನ ಫಾಲೋ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ನೋಡಿ, ಮನೆಯಲ್ಲಿ ಚೂಡಾನೋ ಬೆಳ್ಳುಳ್ಳಿ ಮಂಡಕ್ಕಿನೋ ಈ ಥರ ಏನಾದರೂ ಸ್ನ್ಯಾಕ್ಸ್ ಮಾಡುವಾಗ ತುಂಬಾ ಬೆಳ್ಳುಳ್ಳಿ ಬೇಕಾಗುತ್ತಲ್ವಾ? ಅದನ್ನು ಬಿಡಿಸ್ಕೊಳ್ಳೋದಕ್ಕೆ ನಿಮಗಿಲ್ಲಿ ಗುಂಡ್ಕಲ್ಲಾಗಲಿ ಚಾಕು ಆಗಲಿ ಏನೂ ಬೇಕಿಲ್ಲ. ನಿಮಗೆ ಬೇಕಾಗಿರೋದು ಕೇವಲ ಒಂದು ಖಾಲಿಯಾಗಿರುವಂತಹ ನೀರಿನ ಬಾಟಲ್. ವೇಸ್ಟ್ ಅಂತ ಬಿಸಾಕುವ ಖಾಲಿ ನೀರಿನ ಬಾಟಲ್ನಲ್ಲಿ ಕ್ಷಣದಲ್ಲಿ ನೀವು ಎಷ್ಟೊಂದು ಬೆಳ್ಳುಳ್ಳಿಯ ಸಿಪ್ಪೆ ತೆಗಿಬಹುದು ಗೊತ್ತಾ? ಮೊದಲಿಗೆ ಬಾಟಲ್ನ ಒಳಗಡೆ ಈ ಬೆಳ್ಳುಳ್ಳಿ ಬೇಳೆಗಳನ್ನು ಹಾಕಿ. ಕೆಲವೊಂದು ಸಲ ನಮಗೆ ಈಗ ಚಟ್ನಿ ಪುಡಿ ಮಾಡೋದಕ್ಕೆ ಅಥವಾ ಚೂಡ ಮಾಡೋದಕ್ಕೆ ತುಂಬ ಬೆಳ್ಳುಳ್ಳಿ ಬೇಕಾಗುತ್ತೆ. ಆಗ ನೀವು ಈ ಮೆಥಡ್ನ ಫಾಲೋ ಮಾಡಿದರೆ ಕೆಲಸ ತುಂಬಾ ಈಸಿ ಆಗುತ್ತೆ. ನೀವಿಲ್ಲಿ ಅರ್ಧದಿಂದ ಮುಕ್ಕಾಲು ಬಾಟಲ್ ತುಂಬೋವರೆಗೂ ಬೆಳ್ಳುಳ್ಳಿ ಹಾಕೋಬಹುದು. ನಂತರ ಅದರ ಕ್ಯಾಪ್ನ ಕ್ಲೋಸ್ ಮಾಡಿಬಿಡಿ. ನಂತರ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಫಾಸ್ಟಾಗಿ ಬಾಟಲ್ನ ಮೂವ್ ಮಾಡಿ. ಇಷ್ಟೇ ಮಾಡಬೇಕಾಗಿರೋದು. ನೋಡಿ, ಈಗ ಮ್ಯಾಜಿಕ್ ಏನು ಅಂತ ಗೊತ್ತಾಗುತ್ತೆ. ಎಲ್ಲ ಸಿಪ್ಪೆಗಳು ಬಿಟ್ಕೊಂಡಿದೆ. ಅದರಲ್ಲೂ ಕೆಲವಂತೂ ಪೂರ್ತಿಯಾಗೇ ಬಿಟ್ಬಿಟ್ಟಿದೆ ನೋಡಿ. ಡೈರೆಕ್ಟಾಗಿ ಉಪಯೋಗಿಸಬಹುದು. ನೋಡಿ, ಈ ತರಹ ಲೂಸ್ ಆಗಿರೋಂಥ ಸಿಪ್ಪೆನ ಜಸ್ಟ್ ಕೈಯಿಂದ ಸ್ವಲ್ಪ ತೆಗೆದುಬಿಟ್ರೆ ಆಗೋಯ್ತು. ಎಷ್ಟೇ ಬೆಳ್ಳುಳ್ಳಿ ಇದ್ರೂ ಕೇವಲ ನಿಮಿಷಗಳಲ್ಲಿ ಬಿಡಿಸಿ ಇಟ್ಕೋಬಹುದು. ಖಾಲಿ ಬಾಟಲ್ಗಳಿಂದ ಇಷ್ಟು ಒಳ್ಳೆಯ ಉಪಯೋಗ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ಮರೀದೆ ವಿಡಿಯೋನ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಧನ್ಯವಾದಗಳು.